ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೈನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಿಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳ ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಮಮತಾ ಹಂತ್ರಿ ಅಂತ ಹೇಳಿ ನಾವು ನಿಲ್ಲಿಸಿದ್ವಿ. ಇವತ್ತು ನಿಷ್ಪಾಪ ಪಾಪನಾಶಿನಿ. ನೋಡಿ, ಪಾಪ ಅಂತ ಅಂದ್ರೇನು ಅನ್ನೋದನ್ನ ನಾವು ತಿಳ್ಕೊಬೇಕು. ನಿತ್ಯ ಜೀವನದಲ್ಲಿ ನಾವು ಕೇಳ್ತಾ ಮಾಡಿದೆ ಕಣೋ, ಈ ಪಾಪ ಮಾಡಿದ್ದೆ, ಆ ಪಾಪ ಮಾಡಿದ್ದೆ, ಹೀಗ್ ಮಾಡಿದ್ದೆ, ಹಾಗ್ ಮಾಡಿದ್ಯಾ ಅಂತ ಹೇಳಿ. ಆದ್ರೆ ಪಾಪ ಅಂತ ಅಂದ್ರೆ ಯಾವುದು ನಮಗೆ ವಿಧಿಸಿದ ಕರ್ಮಗಳು ಇದೆಯೋ ಅಂತಹ ವಿಧಿಸಿದ ಕರ್ಮಗಳನ್ನ ಮಾಡದೇ ಇರ್ತಕ್ಕಂಥದ್ದೇ ಪಾಪ. ನಮ್ಮ ಮನುಷ್ಯರಾಗಿ ಹುಟ್ಟದ ಮೇಲೆ ಕೆಲವು ಕರ್ಮಗಳಿದೆ, ಇಂತಿಂಥ ಕರ್ಮಗಳನ್ನ ನೀವು ಮಾಡಬೇಕು, ಈ ಕರ್ಮಗಳನ್ನು ಮಾಡಬಾರ್ದು, ಹಾಗೆ ಹೀಗೆ ಅಂತ. ಎಂತಹ ವಿಧಿಸಿದ ಕರ್ಮಗಳು ಏನಿದೆಯೋ ಅಂತಹ ಕರ್ಮಗಳನ್ನು ಮಾಡಿದ್ರೆ ಅದು ಪಾಪ ಅಲ್ಲ. ವಿಧಿಸಿರ್ತಕ್ಕಂತಹ ಕರ್ಮಗಳನ್ನ ಮಾಡದೇ ಇರ್ತಕ್ಕಂಥದ್ದು ಪಾಪ. ಒಂದು ಲಿಸ್ಟೇ ಹೇಳಿಬಿಡ್ಬೋದು. ಯಾಕಂದ್ರೆ ಇಂತಿಂಥದ್ದೆಲ್ಲ ವಿಧಿಸಿದಾರಪ್ಪ, ಇದು ಮಾಡಪ್ಪ ಮಾಡಿಲ್ಲ, ಇದು ಮಾಡ್ತೀಯಾ ಮಾಡಲ್ಲ, ಇದು ಮಾಡ್ತೀಯಾ ಮಾಡಿಲ್ಲ. ಸೊ ಹಾಗಾಗಿ ಈ ವಿಧಿಸಿದ ಕರ್ಮಗಳನ್ನ ನಾವು ಮಾಡದೇ ಇರೋದ್ರಿಂದಾನೇ ನಿತ್ಯ ನಾವು ಈ ಪಾಪ ಕರ್ಮಗಳನ್ನ ಮಾಡ್ತಾ ಹೋಗ್ತಾ ಇದ್ದೀವಿ. ಹಾಗೆ ಇನ್ನೊಂದು ನಿಷೇಧ ಕರ್ಮಗಳು, ವಿಧಿಸಿದ ಕರ್ಮಗಳನ್ನ ಮಾಡದೇ ಇರತಕ್ಕಂಥದ್ದು ಪಾಪ. ಆದ್ರೆ ಇನ್ನೊಂದು ಕೂಡ ಆ್ಯಡ್ ಏನು ಯಾವ್ದು ಮಾಡದೆ ಆಗತ್ತೆ ಅಂತಂದ್ರೆ ನಿಷೇಧ ಕರ್ಮಗಳನ್ನ ಮಾಡೋದು. ಯಾವುದನ್ನ ಮಾಡಬೇಕು ಅದನ್ನ ಮಾಡದೇ ಇರ್ತಕ್ಕಂಥದ್ದು ಒಂದು ಸೆಟ್ ಆದ್ರೆ, ನಿಷೇಧ ಕರ್ಮಗಳು ಯಾವುದು ಮಾಡಬಾರದೋ ಅದನ್ನ ಮಾಡ್ತಕ್ಕಂಥದ್ದು. ಸೊ ಇದೇನೆ ಪಾಪ, ಇಂತಹದ್ದನ್ನೇ ಪಾಪ ಅಂತ ಕರೀತಾರೆ. ಈ ಪ್ರತಿನಿತ್ಯ ನಾವು ಏನ್ ಮಾಡೋದಕ್ಕೆ ಹೊರಟಿದೀವಿ ಅಂತಂದ್ರೆ ಏನೋ ಒಂದು ರೀತಿಯಲ್ಲಿ ನಮ್ಗೆ ದುಃಖ ಉಂಟಾಗತ್ತೆ. ಆ ದುಃಖಕ್ಕೆ ಒಂದು ಟೆಂಪರರಿಯಾಗಿ ಒಂದು ಏನೋ ಒಂದು ಸಮಸ್ಯೆಗೆ ಪರಿಹಾರ ಮಾಡ್ಕೊಂಡ್ಬಿಟ್ಟು ಅಲ್ಲಿಗೆ ಸಾಕಪ್ಪ, ನಮ್ಮ ದುಃಖ ಪರಿಹಾರ ಆಯ್ತು, ಸಂಕಷ್ಟ ಪರಿಹಾರ ಆಯ್ತು ಅಂದ್ಕೋತೀವಿ. ಆದ್ರೆ ನಿಜವಾಗಲೂ ನಮ್ಗೆ ಆ ದುಃಖ ಪರಿಹಾರ ಆಯ್ತೆ, ಸಂಪೂರ್ಣವಾಗಿ ಆ ದುಃಖ ಪರಿಹಾರ ಆಯ್ತೆ ಅನ್ನುವಾಗ ನಾನು ಹಿಂದೆ ಹೇಳಿದೆ, ಚಿಂತೆ, ಒಂದು ಚಿಂತೆ ಕಳೀತು ಅಂದ್ರೆ ಇನ್ನೊಂದು, ಒಂದು ದುಃಖ ಕಳೀತು ಅಂದ್ರೆ ಇನ್ನೊಂದು ದುಃಖ, ಹಾಗೆ ಯಾವ್ದಾದ್ರು ಒಂದು ಕಾರಣಕ್ಕೆ ಏನಾದ್ರೂ ಒಂದು ಇದ್ದೇ ಇರುತ್ತೆ ಅಂತ ಹೇಳಿ. ಹಾಗಾಗಿ ಇಂತಹದ್ದು ಕಳಿಬೇಕು ಅನ್ನೋದಾದ್ರೆ ಈ ದುಃಖಗಳು ಬರಬಾರ್ದು, ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆಗಳಾಗಬಾರ್ದು, ಸುಖವಾಗಿರ್ಬೇಕು ಅಂದ್ರೆ ನಾವು ವಿಧಿಸಿದ ಕರ್ಮಗಳನ್ನ ಮಾಡಬೇಕು, ಮತ್ತೆ ನಿಷೇಧ ಕರ್ಮಗಳನ್ನ ಮಾಡಬಾರದು ಅಂತ ಹೇಳಿ. ಹಾಗಾಗಿ ಇಂತಹ ವಿಧಿಸಿದ ಕರ್ಮಗಳನ್ನ ಮಾಡದೆ ನಿಷೇಧ ಕರ್ಮಗಳನ್ನ ಮಾಡ್ತಕ್ಕಂಥದ್ದು ಇಂಥದ್ದು ಯಾವುದನ್ನು ಕೂಡ ಜಗನ್ಮಾತೆಗೆ ಅದು ಅವಲಂಬಿಸದೇ ಇರೋದ್ರಿಂದ ಅವಳು ನಿಷ್ಪಾಪ. ಇವೆಲ್ಲ ಮಾಡಿದ್ರೆ ಮಾಡದೇ ಇದ್ರೆ ತಾನೆ. ಹಾಗಾಗಿ ಅಂತಹ ಯಾವುದೇ ವಿಧವಾಗಿರ್ತಕ್ಕಂತಹ ಈ ಉಪಾಧಿಗಳು ಇಲ್ಲದೆ ಇರೋದ್ರಿಂದ ಅವಳು ನಿಷ್ಪಾಪ, ಪಾಪನಾಶಿನಿ. ನೋಡಿ, ಇಲ್ಲಿ ಯಾವ ಒಂದು ವಿಷಯವನ್ನು ಹೇಳಕ್ ಹೊರಟಿದ್ದಾರೆ ಅಂತಂದ್ರೆ ಒಂದು ಶ್ಲೋಕ ಇದೆ ಇದಕ್ಕೋಸ್ಕರ. ಏನ್ ಹೇಳುತ್ತೆ ಅಂತಂತಂದ್ರೆ, ವರ್ಣಾಶ್ರಮ ವಿಹೀನಾನ ಪಾಪಿಷ್ಟಾನ ನೃಣಾಮಪಿ ಯದ್ರೂಪ ಧ್ಯಾನ ಮಾತ್ರೇಣ ದುಷ್ಕೃತಂ ಸುಕೃತಾಯತೆ ಅಂತ ಹೇಳಿ. ಅಂದ್ರೆ ಎಂತಹ ಪಾಪಿಯಾದ್ರೂ ಕೂಡ, ಎಂತಹ ಪಾಪವನ್ನ ಮಾಡಿದ್ರೂ ಕೂಡ ಈ ದೇವಿಯ ಧ್ಯಾನದಿಂದ ತಾನು ಸಂಪೂರ್ಣವಾಗಿ ಆ ಜಗಜ್ಜನನಿಗೆ ಸರೆಂಡರ್ ಆಗ್ಬಿಡ್ಬೇಕು. ಅಯ್ಯೋ ಇರಪ್ಪ, ಈ ಪಾಪ ಮಾಡ್ಬಿಟ್ಟೆ, ಈ ಪಾಪಕ್ಕೋಸ್ಕರ ಪರಿಹಾರಕ್ಕೋಸ್ಕರ ದೇವಿಗೆ ಹೋಗಿ ಒಂದು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಬಿಟ್ಟು ಬಂದ್ಬಿಡ್ತೀನಿ, ಅಲ್ಲಿಗೆ ಈ ಪಾಪ ಕಳೆದೋಯ್ತು, ನೆಕ್ಸ್ಟ್ ಇನ್ನೊಂದು ಪಾಪ ಮಾಡೋದು. ಹಾಗಲ್ಲ, ಯಾವಾಗ ಅವನಿಗೆ ತಾನು ಮಾಡ್ತಿರ್ತಕ್ಕಂತಹ ಪಾಪದ ಅರಿವು ಉಂಟಾಗಿ ತಾನು ಇನ್ನು ಮುಂದಕ್ಕೆ ಇಂತಹ ಕೆಲಸವನ್ನು ಮಾಡದೆ ನಾನು ಯಾವಾಗಲೂ ಕೂಡ ವಿಧಿಸಿದ ಕರ್ಮಗಳನ್ನು ಮಾಡ್ತೇನೆ, ನಿಷೇಧ ಕರ್ಮಗಳನ್ನು ಮಾಡೋದೇ ಇಲ್ಲ ಅಂತೇಳಿ ನಿರ್ಧಾರ ಮಾಡಿ ಸಂಪೂರ್ಣವಾಗಿ ತನ್ನ ಮನಸ್ಸನ್ನ ಶುದ್ಧ ಮಾಡಿಕೊಂಡು ಆ ಜಗಜ್ಜನನಿಯಲ್ಲಿ ಯಾರು ಸರೆಂಡರ್ ಆಗ್ತಾರೋ ಅಂತಹ ಭಕ್ತನಿಗೆ, ಅಂತಹವನಿಗೆ ದೇವಿ ಅನುಗ್ರಹಿಸಿ ಅವನ ಎಲ್ಲ ಪಾಪಗಳನ್ನು ಕೂಡ ನಿರ್ಮೂಲನೆ ಮಾಡಿ ಮೋಕ್ಷವನ್ನು ಕರುಣಿಸ್ತಾಳೆ ಅನ್ನೋ ಮಾತನ್ನ. ಹಾಗಾಗಿ ಅವಳು ಯಾವ ಪಾಪವನ್ನು ಮಾಡಿದ್ರೂ ಕೂಡ ಅದನ್ನ ಅವಳು ಕಳೆದು ತನ್ನ ಭಕ್ತರಿಗೆ ಅನುಗ್ರಹಿಸಿ ಮತ್ತೆ ಇಂತಹ ಪಾಪಗಳನ್ನ ಮಾಡೋದಿಲ್ಲ ಅಂತ ರಿಯಲೈಸೇಷನ್ ಯಾರಿಗಾಗಿದ್ಯೋ ಅಂತವರಿಗೆ ಅವಳು ಬಹಳ ಮೋಕ್ಷವನ್ನು ಕರುಣಿಸ್ತಾಳೆ ಅಂತ ಹೇಳಿ. ಹಾಗಾಗಿ ಇವಳು ಪಾಪನಾಶಿನಿ. ನೋಡಿ, ಈ ಇಡೀ ಜೀವನದಲ್ಲಿ ಅನೇಕ ವರ್ಷಗಳ ಕಾಲ ಪಾಪಗಳನ್ನ ಮಾಡಿ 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 ಅಕ್ಯುಮುಲೇಟ್ ಆಗ್ಬಿಟ್ಟಿರುತ್ತೆ. ಇಂತಹ ಅಕ್ಯುಮುಲೇಟ್ ಆಗಿರ್ತಕ್ಕಂಥ ಪಾಪನ ಸ್ಟೇಜ್ ಬೈ ಸ್ಟೇಜ್ ಅಷ್ಟೇ ವರ್ಷ ತಗೊಂಡು ಜಗನ್ಮಾತೆ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಏನು ಕಳೆಯೋದಕ್ಕೆ ಸಾಧ್ಯ ಇಲ್ಲ ಅಂತಲ್ಲ. ಈ ಇಷ್ಟು ವರ್ಷ ಮಾಡಿರ್ತಕ್ಕಂಥ ಪಾಪಗಳನ್ನ ತಾನು ಸಂಪೂರ್ಣವಾಗಿ ಆ ಜಗನ್ಮಾತೆಗೆ ಸರೆಂಡರ್ ಆಗಿದ್ದೆ ಆದ್ರೆ ಮತ್ತೆ ಇನ್ನು ಮುಂದಕ್ಕಿಂತ ಪಾಪ ಮಾಡೋದಿಲ್ಲ ಅಂತೇಳಿ ಸಂಪೂರ್ಣವಾಗಿ ಅವನು ಆ ಜಗಜ್ಜನನಿಯಲ್ಲಿ ಸರೆಂಡರ್ ಆಗಿದ್ದೆ ಆದ್ರೆ, ತನ್ನನ್ನು ತಾನು ಅರ್ಪಿಸ್ಕೊಂಡಿದ್ದೆ ಆದ್ರೆ, ಆ ಜಗಜ್ಜನನಿಗೆ ಕೇವಲ ಒಂದು ಕ್ಷಣಕ್ಕಿಂತ ಕಡಿಮೆ ಸಮಯದಲ್ಲಿ ತಾನು ಸಂಕಲ್ಪ ಮಾಡೋರ್ಗಿರ್ತಕ್ಕಂಥ ಪಾಪವೆಲ್ಲವೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ಇವನು ವರ್ಷಗಟ್ಟಲೆ ಮಾಡಿರ್ತಕ್ಕಂಥದ್ದೆಲ್ಲ ಕ್ಷಣಾರ್ಧದಲ್ಲಿ ಆ ಪಾಪಗಳೆಲ್ಲ ನಶಿಸಿ ಅವನಿಗೆ ಒಳ್ಳೆಯ ಮುಕ್ತಿಯನ್ನು ಕೊಟ್ಬಿಡ್ತಾಳೆ. ಇದು ಇನ್ನೊಂದು ಉದಾಹರಣೆ ತಗೋಬೇಕು ಅಂತಂದ್ರೆ, ಅತ್ಯಂತ ಘೋರವಾಗಿರ್ತಕ್ಕಂತಹ ಕತ್ತಲು ಎಷ್ಟೋ ವರ್ಷಗಳಿಂದ ಆ ಗುಹೆನಲ್ಲಿದೆ ಅಂತ ಇಟ್ಕೊಳ್ಳೋಣ. ವರ್ಷಗಟ್ಟಲೆಯಿಂದ ಆ ಜಾಗದಲ್ಲಿ ತುಂಬಾ ಕತ್ತಲಿದೆ ಅಂತ ಇಟ್ಕೊಳ್ಳೋಣ. ಯಾವಾಗ ಆ ಕತ್ತಲು ಅಷ್ಟು ಇದೆ ಅಂತಂದ್ರೆ ಆ ಕತ್ತಲನ್ನು ಓಡಿಸೋದಿಕ್ಕೆ ಬೆಳಕಿಗೆ ಒಂದು ಅಷ್ಟು ವರ್ಷನೇ ಬೇಕಾಗಿಲ್ಲ. ಒಂದು ಕ್ಷಣ ದೀಪ ಹಚ್ಚಿದ ತಕ್ಷಣ ಆ ಕತ್ತಲು ಹೊರಟೋಗ್ಬಿಟ್ಟು ಬೆಳಕು ಉಂಟಾಗ್ಬಿಡುತ್ತೆ. ಹಾಗಾಗಿ ಇಂತಹ ಕತ್ತಲನ್ನು ಓಡಿಸ್ತಕ್ಕಂತಹ ಆ ಶಕ್ತಿ ಇರ್ತಕ್ಕಂಥದ್ದು ಆ ಜಗಜ್ಜನನಿ. ಕತ್ತಲು ಅಂತಂತಂದಾಗ ಮಾಡಿರ್ತಕ್ಕಂಥ ಪಾಪಗಳಿಂದ ಮುಕ್ತಿಯನ್ನ ಕೊಟ್ಟು ಅವರಿಗೆ ಸದ್ಬುದ್ಧಿಯನ್ನ ಕೊಟ್ಟು ಮುಕ್ತಿಯನ್ನ ಕಾಣಿಸ್ತಕ್ಕಂತಹ ಆ ತಾಯಿನೇ ಪಾಪನಾಶಿನಿ. ಮುಂದೆ ನಿಷ್ಕ್ರೋಧ ಕ್ರೋಧ ಶಮನಿ. ಇದು ಬಹಳ ಕೆಟ್ಟದು ರೀ. ಕ್ರೋಧ, ಕಾಮ, ಕ್ರೋಧ ಇವುಗಳೆಲ್ಲವೂ ಕೂಡ ಮನುಷ್ಯನನ್ನ ಅಧಪತನಕ್ಕೆ ತಗೊಂಡೊಟ್ಟೋಗುತ್ತೆ. ನೋಡಿ, ಕಾಮಿಕನಾಗಿರ್ತಕ್ಕಂತಹ ಆ ರಾವಣಾಸುರ ಸೀತೆಯಲ್ಲಿ ಅವನು ಕಾಮಿತನಾಗಿ ಅಷ್ಟು ವಿದ್ಯಾವಂತ, ಶಕ್ತಿವಂತ, ಎಲ್ಲರನ್ನೂ ಕೂಡ ಜಯಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥವನು ತಾನು ಮಾಡಿದಂತಹ ಆ ಒಂದು ಪಾಪದಿಂದ ತಾನು ನಶಿಸಿ ಹೊಟ್ಟೋದ.
ಕಾಮಾತುರಾಣಾಂ ನ ಭಯಂ ನ ಲಜ್ಜಾ ಅಂತ ಹೇಳಿ, ಅವನಿಗೆ ಯಾರಿಗೂ ಭಯಾನೂ ಇಲ್ಲ, ಲಜ್ಜೆನೂ ಇಲ್ಲ. ಹಾಗಾಗಿ ಕ್ರೋಧ ಅದು ಕೂಡ ಅತ್ಯಂತ ಬಹಳ ಕೆಟ್ಟದು, ಕ್ಷಣಾರ್ಧದಲ್ಲೇ ನಡೆದೋಗ್ಬಿಡುತ್ತೆ. ಆ ಒಂದು ಕ್ರೋಧವನ್ನು ಇಟ್ಟುಕೊಂಡು ಇನ್ನೊಬ್ಬರ ಮೇಲೆ ಆ ದ್ವೇಷ, ಆ ಕ್ರೋಧವನ್ನು ಇಟ್ಕೊಂಡಾಗ ಅದು ಕ್ಷಣಾರ್ಧ ಅದ್ರಲ್ಲಿ ನಡೀತಕ್ಕಂತಹ ಒಂದು ಇದು ಅದ್ರ ರಿಸಲ್ಟ್ ಊಹಿಸ್ಕೊಡೋ ಸಾಧ್ಯ ಇಲ್ಲ. ಅಯ್ಯೋ ಹಿಂಗಾಗೋಯ್ತಾ, ನಾನು ಹಿಂಗ್ ಮಾಡಬಾರ್ದಾಯ್ತು ಅಂತ ಆಮೇಲೆ ರಿಯಲೈಸ್ ಮಾಡ್ಕೊಳ್ಳೋದಲ್ಲ, ಅದು ಆಗೋಗಿರುತ್ತೆ. ಅಷ್ಟೊತ್ತಿಗೆ ಒಂದು ಪನಿಷ್ಮೆಂಟ್ಗೆ ಅರ್ಹನಾಗ್ಬಿಟ್ಟಿರ್ತಾನೆ. ಹಾಗಾಗಿ ಈ ಒಂದು ವಿಚಾರ ಅಂದ್ರೆ ಯಾರನ್ನೂ ಕೂಡ ಆ ಜಗನ್ಮಾತೆ ದ್ವೇಷಿಸದೆ ಇಲ್ಲದೆ ಇರೋದ್ರಿಂದ ಅವಳಿಗೆ ದ್ವೇಷ ಯಾತಕ್ಕೆ? ಎಲ್ಲರೂ ತನ್ನ ಮಕ್ಕಳೇ. ತಾವು ಮಾಡಿ ಹಿಂದಿನ ನಾಮದಲ್ಲಿ ಹೇಳಿದ್ವಿ ಪಾಪನಾಶಿನಿ ಅಂತ. ಎಂತ ಪಾಪ ಮಾಡಿದವನಿಗೂ ಕೂಡ ಅವಳು ಕ್ಷಮಿಸಿ ಅವಳು ಅವನನ್ನ ತಗೊಂಡ್ಬಿಡ್ತಾಳೆ, ಅವನಿಗೆ ಮುಕ್ತಿ ಕಾಣಿಸ್ತಾಳೆ ಅಂತ ಹೇಳಿ. ಹಾಗಾಗಿ ಇಂತಹ ದಯಾಮಯ ಆಗಿರ್ತಕ್ಕಂತಹ ಆ ಜಗಜ್ಜನನಿಗೆ ಯಾರ ಮೇಲೆ ತಾನೇ ಕ್ರೋಧ? ಈಗ ಯಾವ್ದೋ ಮಗು ಗಲಾಟೆ ಮಾಡ್ತಾ ಇದೆ ಅಂತಂದ್ರೆ ತಾಯಿ ಒಂದೇಟ್ ನೋಡಿ, ಹೇ ಗಲಾಟೆ ಮಾಡ್ಬೇಡ ಅಂತ ಹೇಳಿ ಹೇಳ್ಬೋದು. ಆದ್ರೆ ಅವ್ರ ಮೇಲೆ ಕ್ರೋಧ ದ್ವೇಷ ಇದೆಯಾ? ಇಲ್ಲ. ಆ ಮಗುನ ಸಮಾಧಾನ ಮಾಡಿಸೋದು ಅಥವಾ ಅವನಿಗೆ ಆಗ್ತಕ್ಕಂಥ ಕೆಟ್ಟದ್ದನ್ನ ದೂರ ಮಾಡಿ ಅವಳಿಗೆ ಒಳ್ಳೇದನ್ನ ಬಯಸುವಂತದ್ದೇ. ಹಾಗಾಗಿ ಜಗತ್ ಜನನಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಕ್ರೋಧ ಇಲ್ಲ, ಅವಳು ನಿಷ್ಕ್ರೋಧ ಅಂತ ಹೇಳಿ. ಯಾರು ಈ ಕಾಮ ಕ್ರೋಧಗಳಿಂದ ಇರ್ತಾರೋ, ಯಾರು ಈ ಕಾಮ ಕ್ರೋಧಗಳು ಅಂತಕ್ಕಂಥದ್ರ ಜೊತೆ ಇರ್ತಾರೋ ಇಂಥವರಿಂದ ತಾಯಿ ದೂರವಾಗ್ಬಿಡ್ತಾಳೆ. ಯಾಕೆಂದ್ರೆ ಅವನು ನಿಷೇಧ ಕರ್ಮಗಳನ್ನ ಮಾಡ್ತಾ ಇದ್ದಾನೆ. ಅವನು ಇವೆಲ್ಲ ಮಾಡಬಾರ್ದು ಅಂತ ನಿಷೇಧ ಕರ್ಮಗಳು ಇದನ್ನ ಅವನು ಮಾಡ್ತಾ ಇರೋದ್ರಿಂದ ಏನಾಗತ್ತೆ, ಇವನು ಯಾವಾಗ ಇವೆಲ್ಲ ಕೂಡ ಅವನ ಮನಸ್ಸಿನಲ್ಲಿರುತ್ತೋ ಆವಾಗ ಅವನು ದೇವರ ಬಗ್ಗೆ ಗಮನ ಕೊಡೋದಿಲ್ಲ, ತನ್ನ ಲೋಕದಲ್ಲಿ ಅವನು ವಿಹರಿಸ್ತಾ ಇರ್ತಾನೆ. ಹಾಗಾಗಿ ಇಂತಹ ವಿಹರಿಸ್ತಿರ್ತಕ್ಕಂಥ ಅವನು ದೇವಿಯನ್ನ ಪ್ರಾರ್ಥನೆ ಮಾಡೋದಿಲ್ಲ, ಅವನಿಗೆ ದೇವಿ ಯಾಕೆ ಹತ್ರ ಬರ್ತಾಳೆ, ಅವಳು ದೂರ ಸರಿದು ಬಿಡ್ತಾಳೆ. ಹಾಗಾಗಿ ಇಂತಹ ನಿಷಿದ್ಧ ಕರ್ಮಗಳಿಂದ ನಾವು ದೂರ ಇರಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂತಹ ನಿಷಿದ್ಧ ಕರ್ಮಗಳಿಂದ ದೂರ ಇರಬೇಕು ಅಂದ್ರೆ ನಮ್ಮ ಮನಸ್ಸನ್ನ ನಾವು ಅತ್ಯಂತ ಪ್ರಿಪರೇಷನ್ ಮಾಡಬೇಕು. ಇಂಥದ್ದಿಂದ ನಾವು ದೂರ ಇರಬೇಕು ಅಂತ ಹೇಳಿ ನಾವು ನಮ್ಮ ಮನಸ್ಸನ್ನ ಪ್ರಿಪರೇಷನ್ ಮಾಡಿಕೊಂಡು ಆ ದೇವಿಯಲ್ಲಿ ಕೇಳಬೇಕು, ಅಮ್ಮ ನನ್ನ ಮನಸ್ಸು ಚಂಚಲವಾಗೋಗ್ಬಿಟ್ಟಿದೆ, ನಾನು ತಪ್ಪು ಮಾಡ್ತಾ ಇದ್ದೀನಿ, ನನ್ನ ಮನಸ್ಸು ಈ ತರ ತುಂಬಾ ವಿಕಾರವಾಗ್ತಾ ಇದೆ, ಈ ವಿಕಾರವಾಗಿರ್ತಕ್ಕಂಥ ಬುದ್ಧಿಯನ್ನ ನನಗೆ ತೆಗೆದು ಸದ್ಬುದ್ಧಿಯನ್ನು ಕೊಡು, ನಾನು ನಿನ್ನಲ್ಲಿ ಲೀನನಾಗ್ಬೇಕು, ನಿನ್ನ ಭಕ್ತಿಯಲ್ಲಿರ್ಬೇಕು, ನನಗೆ ಒಳ್ಳೆ ಮಾರ್ಗ ತೋರಿಸು ಅಂತ ಹೇಳಿ ಅವಳನ್ನ ಕೇಳಿದಾಗ ಅವಳು ಅನುಗ್ರಹಿಸ್ತಾಳೆ. ಹಾಗಾಗಿ ಇಂತಹ ಒಂದು ಒಳ್ಳೆಯ ಪ್ರಯತ್ನಗಳನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಶ್ಲೋಕ ಆಡ್ತಾರೆ, ಬಹಳ ಚೆನ್ನಾಗಿದೆ ರೀ ಇದು, ನನಗೆ ತುಂಬಾ ಇಷ್ಟವಾಗಿದ್ದ ಶ್ಲೋಕ ಇದು. ಕ್ರೋಧಯುಕ್ತೋ ಯದ್ಯಜತಿ, ಯಜ್ಜುಹೋತಿ ಯದರ್ಚತಿ ಸಾ ತಸ್ಯ ಹರತೆ ಸರ್ವಂ ಆಮಕುಂಭೋ ಯಥೋದಕಂ ಅಂತ. ನೋಡಿ, ಕ್ರೋಧಯುಕ್ತೋ ಯದ್ ಯಜತಿ, ಯಾರು ಕೋಪದಿಂದ ಉದ್ರೇಕದಿಂದ ಪೂಜೆ ಮಾಡುವಾಗ, ಧ್ಯಾನ ಮಾಡುವಾಗ, ಅರ್ಚನೆಗಳು ಮಾಡುವಾಗ, ಈ ದೇವರ ಸನ್ನಿಧಿನಲ್ಲಿದ್ದು ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ, ಅಭಿಷೇಕ ಮಾಡ್ತಾ ಇದ್ದೀವಿ, ಹೋಮ ಮಾಡ್ತಾ ಇದ್ದೀವಿ, ಇನ್ನೊಂದು ಮಾಡ್ತಾ ಇದ್ದೀವಿ, ಮತ್ತೊಂದು ಮಾಡ್ತಾ ಇದ್ದೀವಿ ಅಂದಾಗ ಕೋಪವನ್ನ ಮಾಡ್ಕೊಡ್ಬಾರ್ದು ಅಂತ ಹೇಳ್ತಾ ಇರೋದು. ಕ್ರೋಧಯುಕ್ತೋ ಯದ್ಯಜತಿ, ಯಾರು ಕೋಪವನ್ನ ಹೊಂದಿ ಪೂಜೆ, ಹೋಮ, ಅರ್ಚನೆ ಇವೆಲ್ಲವನ್ನು ಮಾಡ್ತಾ ಇರ್ತಾರೋ ಅಂತಹದ್ದು ಏನಾಗುತ್ತೆ ನೋಡಿ, ಮನಸ್ಸು ಉದ್ರೇಕವಾಗ್ಬಿಡುತ್ತೆ, ದೇವರ ಮೇಲೆ ಕಾನ್ಸಂಟ್ರೇಷನ್ ಸಿಕ್ಕೋದಿಲ್ಲ, ಪೂಜಾ ಮಂತ್ರಗಳ ಬಗ್ಗೆ ಗಮನ ಇರೋದಿಲ್ಲ, ಕೋಪ, ಎಲ್ಲೋ ರೀತಿಯ ಕೋಪ, ಯಾರೋ ಮೇಲೆ ರೇಗ್ಕೋತಿರ್ತಾರೆ, ಏನೋ ಕೋಪ ಬಂದ್ಬಿಡಿದೆ. ಇಂಥದ್ದು ಇದ್ರೆ ಏನಾಗತ್ತೆ ಅಂತಂದ್ರೆ ಆ ಮಾಡಿರ್ತಕ್ಕಂತಹ ಪೂಜೆ ಎಲ್ಲವೂ ಕೂಡ ಹಸಿ ಮಣ್ಣಿರ್ತಕ್ಕಂತಹ ನೀರಿನ ಮಡಕೆನಲ್ಲಿ ನೀರು ತುಂಬಿಸಿದಾಗೆ ಏನಾಗುತ್ತೆ, ಎಲ್ಲವೂ ಕೂಡ ಸೋರೋಗುತ್ತೆ. ಎಷ್ಟು ಮುಖ್ಯ. ಹಾಗಾಗಿ ಈ ಪೂಜೆ, ಜಪ, ತಪ, ಯಜ್ಞ ಯಾವುದೇ ಮಾಡ್ಬೇಕು ಅಂತಲೂ ಕೂಡ ಮನಸ್ಸು ಪ್ರಶಾಂತವಾಗಿರ್ಬೇಕು. ಪ್ರಶಾಂತವಾಗಿಲ್ದೇ ಇದ್ದಾಗ ಮಾಡೋದು ಬೇಡ. ಹಾಗಂತ ಅಂದ್ಬಿಟ್ಟು ನನ್ನ ಮನಸ್ಸು ಯಾವಾಗ್ಲೂ ಪ್ರಶಾಂತವಾಗಿರಲ್ಲ, ನಾನು ಪೂಜೆನೆ ಮಾಡಲ್ಲ ಹೋಗ ಅಲ್ಲ. ತನ್ನ ಮನಸ್ಸನ್ನ ತಾನು ಆದಷ್ಟು ನಿಗ್ರಹ ಮಾಡಿಕೊಂಡು, ತನ್ನ ಮನಸ್ಸನ್ನ ತಾನು ನಿಗ್ರಹಿಸ್ಕೊಂಡು ಮಾಡ್ತಕ್ಕಂತಹ ಒಂದು ಪೂಜಾ ಅಥವಾ ಕಾರ್ಯಗಳು, ಕೆಲಸಗಳು. ನೋಡಿ, ಸಾಮಾನ್ಯವಾಗಿ ಯಾವ್ದಾರ ಒಂದು ಡಿಸಿಷನ್ ತಗೋಬೇಕು ಅಂದಾಗ ತುಂಬಾ ಎಕ್ಸೈಟ್ ಆದಾಗ ತಗೋಬಾರದಂತೆ, ತಪ್ಪು ಡಿಸಿಷನ್ಸ್ ಆಗ್ಬಿಡುತ್ತೆ. ಎಲ್ಲೋ ಒಂದು ನಾ ತಗೊಂಡ್ ಡಿಸಿಷನ್ ಸರಿ ಅಂತ. ಯಾವಾಗ್ಲೂ ಉದ್ರೇಕನಾಗಿ, ಕೋಪಿಷ್ಠನಾಗಿ ಅಥವಾ ಮನಸ್ಸು ಚಂಚಲ ಇದ್ದಾಗ ಡಿಸಿಷನ್ ತಗೋಬಾರ್ದು, ರಾಂಗ್. ಹಾಗಾಗಿ ನಾವು ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟುಬಿಟ್ಟು ಆ ಪ್ರಶಾಂತವಾಗಿ ಅದೇನಿದೆಯೋ ಅದನ್ನ ಅರ್ಥ ಮಾಡ್ಕೊಂಡು ನಿಧಾನವಾಗಿ ತಗೊಳ್ತಕ್ಕಂಥ ಒಂದು ನಿರ್ಧಾರ ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ಈ ಒಂದು ಹಸಿ ಮಡಿಕೆಯಲ್ಲಿ ನೀರು ಹೇಗೆ ಸೋರಿ ಹೋಗುತ್ತೋ ಹಾಗೆ ಉದ್ರೇಕಗೊಂಡು ಮಾಡ್ತಕ್ಕಂತಹ, ಕೋಪ ಮಾಡಿಕೊಂಡು ಮಾಡ್ತಕ್ಕಂತಹ ಈ ಪೂಜೆ, ಹೋಮ, ಹವನ, ಅರ್ಚನೆ ಇವೆಲ್ಲವೂ ಕೂಡ ವ್ಯರ್ಥವಾಗತ್ತೆ ಅನ್ನೋದನ್ನ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಈ ಕ್ರೋಧ, ಅಂತಹ ಒಂದು ಕ್ರೋಧಗಳು ಇಲ್ಲದೇ ಇರೋ ರೀತಿಯಲ್ಲಿ ಯಾವಾಗ್ಲೂ ಪ್ರಶಾಂತವಾಗಿರ್ತಕ್ಕಂತಹ ಮನಸ್ಸನ್ನ ಹೊಂದತಕ್ಕಂತಹ ಶಕ್ತಿಯನ್ನ ಕರುಣಿಸ್ತಕ್ಕಂಥವಳು ಯಾರು ಅಂದ್ರೆ ಆ ಜಗಜ್ಜನನಿ. ಆದ್ರಿಂದನೇ ಆ ಜಗಜ್ಜನನಿಗೆ ಕ್ರೋಧ ಶಮನಿ. ಶಮನ ಅಂದ್ರೇನು? ಕಡಿಮೆ ಮಾಡುದು, ನಿವಾರಣೆ ಮಾಡ್ಬಿಡೋದು, ಕ್ರೋಧ ಇಲ್ಲದೆ ಇರೋ ರೀತಿಯಲ್ಲಿ ಮಾಡ್ತಕ್ಕಂಥದ್ದು. ನೋಡಿ, ಇಲ್ಲಿ ಕ್ರೋಧ, ಅಮ್ಮನವರು ಕ್ರೋಧಿತರ ಅಲ್ಲ ಅನ್ನೋದಕ್ಕೆ ಗೀತೆನಲ್ಲಿ ಇನ್ನೊಂದು ಶ್ಲೋಕ ಭಗವಂತ ಹೇಳ್ತಾ ಇದ್ದಾನೆ, ನಮೇ ದ್ವೇಷೋಸ್ತಿ ನ ಪ್ರಿಯ ಅಂತ ಹೇಳಿ, ನನಗೆ ಯಾರು ಶತ್ರುಗಳು ಇಲ್ಲ, ನನಗೆ ಯಾರು ಮಿತ್ರರು ಇಲ್ಲ ಅಂದ್ರೆ ಅವ್ನು ಯಾವುದಕ್ಕೂ ಅಂಟೋದಿಲ್ಲ ಅಂತ. ವಾಸ್ತವಿಕವಾಗಿ ನಾವು ಇಲ್ಲಿದ್ರು ಕೂಡ, ನಾವು ಭೂಮಿ ಮೇಲಿದ್ರು ಕೂಡ, ಜನಗಳ ಮಧ್ಯೆ ಇದ್ರು ಕೂಡ, ಈ ಪ್ರಪಂಚದಲ್ಲಿದ್ರು ಕೂಡ ಅವ್ರಿಗೆ ಯಾವುದೇ ವಿಧವಾಗಿರ್ತಕ್ಕಂಥ ಸಂಬಂಧ ಏರ್ಪಟ್ಟಿಲ್ಲ. ಹಾಗಾಗಿ ಅವನೇನ್ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ ಗೀತೆನಲ್ಲಿದ್ರೆ, ನನಗೆ ಯಾರು ಶತ್ರುಗಳು ಇಲ್ಲ, ನನಗೆ ಯಾರು ಮಿತ್ರರು ಇಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ನಿರ್ಲೋಭ, ಇದೇನು ಅಂತಂತಂದ್ರೆ ಜಿಪುಣತನ, ಲೋಭಿತನ. ಲೋಭ ಅಂದ್ರೆ ಜಿಪುಣತನ. ಇದು ನಾನು ಇದಕ್ ಬಗ್ಗೆ ಹೇಳಲೇಬೇಕಾಗಿಲ್ಲ. ಜಿಪುಣತನದ ಬಗ್ಗೆ ನಿಮ್ಗೆಲ್ಲ ಬಹಳ ಚೆನ್ನಾಗಿ ಅರ್ಥ ಆಗೋಗ್ತೀವಿ, ಬೇಕಾದಷ್ಟು ಉದಾಹರಣೆಗಳನ್ನ ನೀವೇ ಕೊಟ್ಬಿಡ್ತೀರಿ. ತಾಯಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಲೋಭಿ ಅಲ್ಲ ಅನ್ನೋದಕ್ಕೆ ಆ ಜಗಜ್ಜನನಿಂದ ಯಾರು ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಆರಾಧಿಸ್ತಾರೋ ಅವರಿಗೆ ಏನು ಬೇಕೋ ಅದನ್ನ ತಕ್ಷಣ ಸ್ಯಾಂಕ್ಷನ್. ಅವನು ಕೇಳೋದೇ ಬೇಡ ರೀ, ಕೈ ಮುಗಿದ ಅಮ್ಮ ಅಂದ್ರೆ ಸಾಕು, ಅವಳಿಗೆ ಗೊತ್ತು ನಿನ್ ಮನಸ್ಸಲ್ಲಿ ಏನಿದೆ ಅಂತ, ನಿನ್ನ ಅಭಿಪ್ರಾಯ ಏನು, ನಿನ್ನ ಏನ್ ಬೇಕು ಅಂತ ಗೊತ್ತಿದೆ ಅವಳಿಗೆ. ಹಾಗಾಗಿ ಅವಳು ಅಲ್ಲೇ ಕರುಣಿಸ್ಬಿಡ್ತಾಳೆ. ಹಾಗಾಗಿ ಅವಳು ಅಂತಹ ದಯಾಮೂರ್ತಿಯಾಗಿ ಅವಳು ಎಲ್ಲವನ್ನೂ ಕೂಡ ಭಕ್ತನಿಗೆ ಕರುಣಿಸೋದ್ರಿಂದ ಅವಳು ಹೇಗೆ ಲೋಭಿ ಆಗಕ್ ಸಾಧ್ಯ, ಜಿಪುಣಿ ಆಗಕ್ ಸಾಧ್ಯ ಅಲ್ವಾ? ಹಾಗಾಗಿ ಅವಳು ನಿರ್ಲೋಭ. ಮುಂದೆ ಲೋಭನಾಶಿನಿ. ಯಾರು ಈ ಲೋಭವನ್ನು ಹೊಂದಿರ್ತಾರೋ, ನನಗೆ ಇರ್ಲಿ, ನಾನು ಯಾರಿಗೂ ಕೊಡೋದಿಲ್ಲಪ್ಪ, ನಾನು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ ಗೊತ್ತೋ, ಈ ದುಡ್ಡು ಈ ಆಸ್ತಿ ಎಲ್ಲನೂ ಹೆಂಗ್ ಕೊಟ್ಬಿಡಕ್ಕಾಗತ್ತೆ? ನಿನ್ ಜೊತೆ ಹೋಗುತ್ತೆ, ನಿನ್ ಜೊತೆನೆ ಪರ್ಮನೆಂಟ್ ಆಗಿರುತ್ತೆ, ನಿನ್ ಜೊತೆ ಬರುತ್ತೆ. ಸಾಧ್ಯವಾದಷ್ಟು ದಾನ ಧರ್ಮಗಳು ಮಾಡಬೇಕು, ತನಗೂ ಇಟ್ಕೋಬೇಕು. ಇಲ್ಲಿ ಕೈ ಪೂರ್ತಿ ಕೈ ತೊಳ್ಕೊಳ್ಳಿ ಅಂತಲ್ಲ, ಮಾಡ್ಬೇಕಾಗಿರ್ತಕ್ಕಂಥದ್ದಕ್ಕೆ ನಾವು ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಲೋಭಿ ಅಂತಕ್ಕಂತಹ ಲೋಭತನವನ್ನ ಇರ್ತಕ್ಕಂತಹ ಮನುಷ್ಯನಿಗೆ ಆ ಒಂದು ವಿಷಯವನ್ನ ತಾನು ಸಮಸ್ತವೂ ಕೂಡ ಅವನಿಗೆ ಜ್ಞಾನವನ್ನ ಅನುಗ್ರಹಿಸಿ ಸರ್ವ ಗುಣಗಳನ್ನ, ಅವಳಿಗಿರ್ತಕ್ಕಂಥ ಕೆಟ್ಟ ದುರ್ಗುಣಗಳನ್ನ ನಾಶ ಮಾಡ್ತಾಳೆ. ಹಾಗಾಗಿ ಆ ದೇವಿಯನ್ನ ಯಾರು ಆಶ್ರಯಿಸ್ತಾರೋ ಅವರೆಲ್ರಿಗೂ ಕೂಡ ಅವಳು ಸದ್ಬುದ್ಧಿಯನ್ನ ಕರುಣಿಸ್ತಾಳೆ. ಹಾಗಾಗಿ ಈ ಒಂದು ಲೋಭ ಅಂತ ಯಾರಿಗೆ ಸದ್ಬುದ್ಧಿ ಇರುತ್ತೋ ಅವರಿಗೆ ಲೋಭ ಇರೋದಿಲ್ಲ. ಅವರು ಬಹಳ ಪ್ರಶಾಂತವಾಗಿ ಒಳ್ಳೆ ವೈಡ್ ಮೈಂಡ್, ಇದು ಬಹಳ ಓಪನ್ ಮೈಂಡ್ ಆಗಿರ್ತಾರೆ ಅವರು. ಹಾಗಾಗಿ ಇಂತಹ ಒಂದು ಮನಸ್ಸು ವಿಸ್ತಾರವಾಗಿರೋದ್ರಿಂದ, ಹೃದಯವಂತಿಕೆ ಇರೋದ್ರಿಂದ ಲೋಭಿತನ ಇರೋದಿಲ್ಲ. ಹಾಗಾಗಿ ಅಂತಹದ್ದನ್ನ ಕರುಣಿಸ್ತಕ್ಕಂಥವಳು ಯಾರು ಅಂದ್ರೆ ಲೋಭನಾಶಿನಿ.
ಹಾಗೆ ನೋಡಿ, ಇಲ್ಲಿ ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿನಲ್ಲಿ ಒಂದು ಶ್ಲೋಕವನ್ನ ಹೇಳ್ತಾರೆ. ಭಯಾತ್ರಾತುಂ ದಾತುಂ ಫಲ ಸಮೃದ್ಧಿ ಲೋಕಾನಾಂ ತವ ಹಿ ಚರಣಾಮೇವ ನಿಪುಣೌ ಅಂತ ಹೇಳಿ ಜಗಜ್ಜನನಿ ಎಷ್ಟು ಉದಾರಿ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರು ಏನು ಕೇಳ್ತಾರೋ ಕೇಳೋದಕ್ಕಿಂತ ಮುಂಚೆನೆ, ಅವಳು ಕೇಳೋದಕ್ಕಿಂತ ಮುಂಚೆ ಅದಕ್ಕಿಂತ ಅಧಿಕವಾಗಿ ಕೊಡ್ತಾಳಂತೆ ನೋಡಿ. ಹಾಗಾಗಿ ವಾಂಛಾ ಸಮಾಧಿಕಂ, ಅವನು ಏನ್ ಬೇಕೋ ಅದಕ್ಕಿಂತ ಜಾಸ್ತಿ ಕೊಡ್ತಾಳೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅವಳು ಲೋಭಿ ಅನ್ನೋದಕ್ಕೆ ಅವಕಾಶನೇ ಇಲ್ಲ. ಆದ್ರಿಂದ ಅವಳು ಲೋಭನಾಶಿನಿ. ಮುಂದೆ ನಿಸ್ಸಂಶಯ, ಇದು ತುಂಬಾ ಕೆಟ್ಟದು ರೀ. ಯಾಕೆಂತಂದ್ರೆ ಸಂಶಯ ಅಂತಕ್ಕಂಥದ್ದು ಯಾರಿಗೆ ಒಳಗಡೆ ಇರುತ್ತೋ ಅಷ್ಟೇ ಅವನಿಗೆ ಎಲ್ಲತ್ರ ಮೇಲೂ ಸಂಶಯ ಪಡೋದು. ಕೂತ್ರ ಸಂಶಯ, ನಿಂತ್ರ ಸಂಶಯ, ಯಾರು ಹೊರಗಡೆ ಹೋದ್ರೆ ಸಂಶಯ, ಬಂದ ಇವನೇ ಎತ್ಕೊಂಡ್ಬಿಡ್ತಾನೋ, ಹಿಂಗ್ ಮಾಡ್ತಾನೋ, ಹಂಗ್ ಮಾಡ್ತಾನೋ, ಸಂಶಯ ತುಂಬಾ ಡೇಂಜರ್. ಅದೊಂಥರ ಪಾಯ್ಸನ್ಗೆ ಪಾಯ್ಸನ್ ಅದು. ಇಂತಹ ಸಂಶಯ ಇದ್ದಾಗ ಏನಾಗುತ್ತೆ, ಹಲವಾರು ಘೋರ ಘಟನೆಗಳು ನಡೆದೋಗ್ಬಿಡುತ್ತೆ, ನಡೀಬಾರ್ದೆಲ್ಲ ನಡೆದೋಗ್ಬಿಡುತ್ತೆ, ವಿಶ್ಲೇಷಿಸಿ ನೋಡೋದೇ ಇಲ್ಲ. ಹಾಗಾಗಿ ಸಂಶಯ ಎಷ್ಟು ಭಯಾನಕವಾದದ್ದು, ಭಯಂಕರವಾದದ್ದು ಅಂದ್ರೆ, ಇಂತಹ ಒಂದು ಸಂಶಯವನ್ನ ನಿವಾರಣೆ ಮಾಡ್ತಕ್ಕಂತಹ ಶಕ್ತಿ ಯಾರ ಹತ್ರ ಇದೆ ಅಂದ್ರೆ ಆ ದೇವಿ ಹತ್ರ ಇದೆ. ಸಂದೇಹ ನಿವಾರಣೆ ಮಾಡ್ಕೋಬೇಕು ಅಂದ್ರೆ ಅಲ್ಲಿರ್ತಕ್ಕಂಥ ವಿಷಯವನ್ನ ಕೂಲಂಕುಷವಾಗಿ ತಿಳ್ಕೊಂಡು ಆಮೇಲೆ ಅದಕ್ಕೆ ಮುಂದುವರೆದು ಡಿಸಿಷನ್ ತಗೋಬೇಕು. ಸಂಶಯಾಸ್ಪದವಾಗಿ ಯಾವಾಗ್ಲೂ ಇರಬಾರ್ದು ಅನ್ನೋದನ್ನ. ಅಂತಹ ಸಂಶಯಗಳು ಇದ್ದಾಗ ದೇವಿ ನಿಮ್ಗೆ ಆ ಶಕ್ತಿಯನ್ನು ಕೊಡಮ್ಮ, ನಮ್ಗೆ ಯಾವುದೇ ಸಂಶಯಗಳು ಬರದೇ ಇರೋ ರೀತಿಯಲ್ಲಿ ನಾವು ಯಾವುದೇ ವಿಚಾರವನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡು ವಿಶ್ಲೇಷಿಸಿ ನಿರ್ಧಾರವನ್ನು ತಗೊಳ್ತಕ್ಕಂಥ ಶಕ್ತಿ ನಮಗೆ ಅನುಗ್ರಹಿಸು ತಾಯಿ ಅಂತ ಹೇಳಿ ಅವಳನ್ನ ಪ್ರಾರ್ಥನೆ ಮಾಡಿದಾಗ ನಮ್ಮಲ್ಲಿರ್ತಕ್ಕಂತಹ ಆ ಒಂದು ದೋಷ ನಿವಾರಣೆಯಾಗಿ ಅದು ಮೋಕ್ಷಕ್ಕೆ ದಾರಿಯಾಗುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಸಂದೇಹ ಅನ್ನೋದು ಏನು ಅಂತ ಇನ್ನೊಂದು ಹೇಳ್ತಾರೆ ಅಂತಂದ್ರೆ ಅಜ್ಞಾನ, ಅಂದ್ರೆ ಆ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲದೆ ಇರ್ತಕ್ಕಂಥದ್ದು ಅಜ್ಞಾನ. ಆಮೇಲೆ ಅವಿದ್ಯೆ.
ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇರ್ತಕ್ಕಂಥದ್ದು. ಅವಿದ್ಯೆ ಅನ್ನೋದಕ್ಕೆ ನಾವು ಬೇರೆ ಅರ್ಥಗಳೆಲ್ಲ ಕೊಟ್ಟಿದ್ವಿ. ಇವೆಲ್ಲ ಕೂಡ ಸಂದೇಹಕ್ಕೆ ಕಾರಣವಾಗ್ಬಿಡುತ್ತೆ. ಹಾಗಾಗಿ ದೇವಿಯನ್ನ ನೀನು ಭಕ್ತಿಯಿಂದ ನೋಡು. ಆ ಜಗಜ್ಜನನಿಯ ಭಕ್ತಿಯಿಂದ ನೋಡಿದ್ರೆ ಅವಳು ನಿನ್ನ ಕಡೆ ನೋಡ್ತಾಳೆ. ನಿನಗೆ ಏನು ಬೇಕು ಅದನ್ನ ಅವಳು ಕೊಟ್ಟು ನಿನ್ನನ್ನ ಅನುಗ್ರಹಿಸ್ಬಿಡ್ತಾಳೆ ಅಂತ ಹೇಳಿ. ಇಲ್ಲೊಂದು ಶ್ಲೋಕ, ಕಠೋಪನಿಷತ್ ಶ್ಲೋಕ ಏನ್ ಹೇಳುತ್ತೆ ಅಂದ್ರೆ, ಕ್ಷೀಯಂತೆ ಸಾಕ್ಷ್ಯ ಕರ್ಮಾಣಿ ತಸ್ಮಿನ್ ದೃಷ್ಟೇ ಪರಾವರೇ ಅಂತ ಹೇಳಿ. ಹಾಗಾಗಿ ಯಾರು ದೇವಿಯನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ತನಗಿರ್ತಕ್ಕಂತಹ ಆ ಒಂದು ದುಃಖವನ್ನ ನಿವಾರಣೆ ಮಾಡು ಅಂತ ಹೇಳಿ ಸಂಪೂರ್ಣವಾಗಿ ತಮ್ಮನ್ನ ತಾವು ಏನು ಸರೆಂಡರ್ ಮಾಡ್ಕೊಂಡ್ಬಿಡ್ತಾರೋ, ಅರ್ಪಣೆ ಮಾಡ್ಕೊಂಡ್ಬಿಡ್ತಾರೋ, ಆಗ ಆ ಭಕ್ತನನ್ನ ಅವಳು ಕೈ ಬೀಸಿ ಕರೆದು ಅವನಿಗೆ ಅನುಗ್ರಹಿಸ್ಬಿಡ್ತಾಳೆ ಅಂತ ಹೇಳಿ. ಮುಂದೆ ನಿರ್ಭವ ಭವನಾಶಿನಿ. ಇಲ್ಲಿ ಭವ ಅಂತಂತಂದ್ರೆ ಉತ್ಪತ್ತಿ ಅಂತನೂ ಆಗುತ್ತೆ, ಸಂಸಾರ ಅಂತ ಆಗುತ್ತೆ. ಜಗಜ್ಜನನಿಗೆ ಯಾವುದೇ ವಿಧವಾಗಿರ್ತಕ್ಕಂಥ ಉತ್ಪತ್ತಿಯಾಗ್ಲಿ ಸಂಸಾರವಾಗಲಿ ಯಾವುದು ಇಲ್ಲದೆ ಇರೋದ್ರಿಂದ, ಈ ರೀತಿಯಾಗಿರ್ತಕ್ಕಂತಹ ಅಟ್ಯಾಚ್ಮೆಂಟ್ ಯಾವುದು ಇಲ್ಲದೆ ಇರೋದ್ರಿಂದ ಅವಳು ನಿರ್ಭವ. ಆಮೇಲೆ ಸಂಸಾರ ಅಂತಂತಂದ್ರೆ ಹುಟ್ಟು ಸಾವುಗಳ ಒಂದು ಸರಮಾಲೆ. ನಾವು ಹುಡ್ತೀವಿ, ನಮ್ಗೊಂದಷ್ಟು ವರ್ಷ ಬದುಕ್ತೀವಿ, ಆಮೇಲೆ ಹೋಗ್ಬಿಡ್ತೀವಿ. ಇಂತಹ ಹುಟ್ಟೋದು, ಬದುಕೋದು, ಸಾಯೋದು, ಇಂತಹ ಒಂದು ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಸರಮಾಲೆ ಆ ಜಗಜ್ಜನನಿಗೆ ಇಲ್ಲ. ಹಾಗಾಗಿ ಇಂತಹ ಒಂದು ಹುಟ್ಟು ಸಾವು ಬದುಕೋದು ಅದು ಇದು ಏನಿದೆ ಅದೆಲ್ಲ ಕೂಡ ಈ ಉಪಾಧಿಗಳಿಗೆ. ಯಾರು ಇಂತಹ ಉಪಾಧಿಗಳಿಂದ ಮೇಲಕ್ಕೆ ಬಂದು ಮೋಕ್ಷವನ್ನ ಪಡಿಬೇಕು ಅಂದ್ರೆ ಅಂತಹ ಜಗಜ್ಜನನಿಯನ್ನ ಪ್ರಾರ್ಥನೆ ಮಾಡಿದ್ದೆ ಆದ್ರೆ ಅವಳ ಒಂದು ಅನುಗ್ರಹದಿಂದ ಅವಳು ಆ ಭವವನ್ನು ನಾಶ ಮಾಡ್ತಾಳೆ. ಹಾಗಾಗಿ ಅವಳು ಭವನಾಶಿನಿ. ನೋಡಿ, ಕೂರ್ಮ ಪುರಾಣದಲ್ಲಿ ಒಂದು ಶ್ಲೋಕ ಏನ್ ಹೇಳುತ್ತೆ ಅಂದ್ರೆ, ನವಮ್ಯಾಂ ಶುಕ್ಲ ಪಕ್ಷೇತು ವಿಧಿವತ್ ಚಂಡಿಕಾಂ ನೃಪ ಘೃತೇನ ಸ್ನಾಪಯೇದ್ಯಸ್ತು ತಸ್ಯ ಫಲಂ ಶೃಣು. ದಶಪೂರ್ವಾನ್ ದಶಪರಾನ್ ಆತ್ಮಾನಂ ಚ ವಿಶೇಷತಃ ಭವಾರ್ಣವಾತ್ ಸಮೃದ್ಧೃತ್ಯ ದುರ್ಗಾಲೋಕೆ ಮಹೀಯತೆ ಅಂತ ಹೇಳಿ. ಅದ್ಭುತ. ಶುಕ್ಲ ಪಕ್ಷದ ನವಮಿ, ಶುಕ್ಲ ಪಕ್ಷದ ನವಮಿ ದಿವಸ ವಿಧಿವತ್ತಾಗಿ, ಸುಮ್ಮನೆ ಅಲ್ಲ, ವಿಧಿವತ್ತಾಗಿ ಮಾಡ್ಬೇಕು ಕೆಲಸ. ಅದು ಯಾವ ತರ ಪ್ರೋಸೆಸ್ ಇದೆಯೋ ಆ ಪ್ರೋಸೆಸ್ ಅಲ್ಲಿ ವಿಧಿವತ್ತಾಗಿ ಯಾರು ದೇವಿಗೆ ತುಪ್ಪದ ಅಭಿಷೇಕವನ್ನ ಮಾಡ್ತಾರೋ, ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ನವಮ್ಯಾಂ ಶುಕ್ಲ ಪಕ್ಷೇತು ವಿಧಿವತ್ ಚಂಡಿಕಾನೃಪ ಘೃತೇನ ಸ್ಥಾಪಯೇದ್ಯಸ್ತು ಇದು ತಸ್ಯ ಫಲಂ ಶೃಣು. ಅದು ಏನದ್ರ ಫಲ ಏನು ಅಂತ ಹೇಳ್ತಾರೆ ಅಂತಂದ್ರೆ, ದಶಪೂರ್ವಾಂ ನೋಡಿ, ಯಾರು ಈ ಒಂದು ಘೃತವನ್ನ, ತುಪ್ಪದ ಅಭಿಷೇಕವನ್ನ ವಿಧಿವತ್ತಾಗಿ ಆ ದೇವಿಗೆ ಅರ್ಪಣೆ ಮಾಡ್ತಾರೋ ಅಂತವ್ರಿಗೆ ಏನಾಗುತ್ತೆ ಅಂದ್ರೆ, ದಶಪೂರ್ವಾಂ ದಶಪರಾನ್ ಆತ್ಮಾನಂಚ ವಿಶೇಷತಃ. ಅಂದ್ರೆ 10 ತಲೆಮಾರು ಹಿಂದಿನದು, 10 ತಲೆಮಾರು ಮುಂದಿನದು, ಮತ್ತೆ ತನ್ನನ್ನು ಸೇರಿಸ್ಕೊಂಡು, ಬರೀ ಅವ್ರಿಗೆ ಮಾತ್ರ ಅಲ್ಲ, ಈ ಮಾಡ್ತಿರ್ತಕ್ಕಂತಹ ಅವನನ್ನು ಸೇರಿಸಿಕೊಂಡು ಎಲ್ರೂ ಕೂಡ ಈ ಸಂಸಾರ ಅಂತಕ್ಕಂತಹ ದುಃಖದ ಸಾಗರವನ್ನ ಉದ್ಧರಿಸ್ಕೊಂಡು ಆ ದುರ್ಗಾ ಲೋಕದಲ್ಲಿ ಅವರು ವಿಹರಿಸ್ತಾರೆ ಅನ್ನೋ ಮಾತನ್ನ. ಹಾಗಾಗಿ ವಿಧಿವತ್ತಾಗಿ ಏನೋ ತುಪ್ಪದ ಅಭಿಷೇಕವನ್ನ ಆ ದುರ್ಗಾದೇವಿಗೆ ಮಾಡಿಸಿದ್ದೇ ಆದ್ರೆ, ದೇವಿಗೆ ಮಾಡಿಸಿದ್ದೇ ಆದ್ರೆ, ಶುಕ್ಲ ಪಕ್ಷದ ನವಮಿ ಮಾಡಿಸಿದ್ದೇ ಆದ್ರೆ ಅವರ 10 ತಲೆಮಾರು ಹಿಂದೆ 10 ತಲೆಮಾರು ಮುಂದೆ ಇವನನ್ನು ಸೇರಿಸ್ಕೊಂಡು ಅವರು ಕೂಡ ಈ ಲೋಕದಲ್ಲಿರ್ತಕ್ಕಂಥ ಸಂಸಾರ ಸಾಗರ, ಸಂಸಾರದ ಅನೇಕ ರೀತಿಯಾಗಿರ್ತಕ್ಕಂಥ ಅರ್ಥಗಳು, ಈ ಒಂದು ಸಾಗರವನ್ನ ದಾಟಿಕೊಂಡು ಉದ್ಧರಿಸ್ಕೊಂಡು ಅವರೆಲ್ಲರನ್ನೂ ಕೂಡ ಉದ್ಧರಿಸ್ಕೊಂಡು ದುರ್ಗಾ ಲೋಕದಲ್ಲಿ ಅವರು ವಿಹರಿಸ್ತಾರೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅವಳು ಭವನಾಶಿನಿ, ನಿರ್ಭವ, ಭವದ ಒಂದು ಅಂಟಿಲ್ಲ, ಭವನಾಶಿನಿ. ಯಾರು ಈ ಭವಸಾಗರದಲ್ಲಿ ಮುಳುಗಿದಾರೋ ಅಂತಹವರ ಭವವನ್ನ, ಆ ಒಂದು ಕಷ್ಟಗಳನ್ನ, ಸಂಸಾರದಲ್ಲಿರ್ತಕ್ಕಂಥ ಸಂಕಷ್ಟವನ್ನ ನಾಶ ಮಾಡೋದ್ರಿಂದ ಆಕೆ ಭವನಾಶಿನಿ. ಮುಂದೆ ನಿರ್ವಿಕಲ್ಪ. ನೋಡಿ, ವಿಕಲ್ಪ ಅಂತಂದ್ರೇನು? ಚೆದರೋಗೋದು. ಇದು ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರ. ಅದೇ ವಿಕಲ್ಪ ಅಂದ್ರೆ ಅದು ಹೀಗೂ ಅದು ಹೀಗೂ ಅನ್ನುವಂತ ಒಂದು ಕದಲುವಂಥದ್ದು. ಕೆಲವು ಸತಿ ಹೀಗ ಇದ ಅಥವಾ ಅದ, ಅದು ಹಾಗ ಅಥವಾ ಹೀಗ ಅನ್ನುವಂತಹ ಒಂದು ಭಾವನೆ.
ಅದು ಮನಸ್ಸು ಬಹಳ ಚಂಚಲ, ಅದು ಹೀಗಿರ್ಬೋದಾ, ಅದು ಹಾಗಿರ್ಬೋದಾ, ಇದಿದ ಅದ ಅದ ಅನ್ನುವಂತ ಒಂದು ದುಗುಡ, ಕನ್ಫ್ಯೂಷನ್ ಸ್ಟೇಟ್. ಇಂತಹ ಒಂದು ಸ್ಟೇಟ್ ನಮ್ಮ ಮನುಷ್ಯರಿಗೆ ಅಥವಾ ಪ್ರಾಣಿಗಳಿಗೆ ಇರುತ್ತೆ. ಆದ್ರೆ ಜಗನ್ಮಾತೆಗೆ ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಈ ದುಗುಡ ಆಗ್ಲಿ, ವಿಕಲ್ಪ ಸ್ಥಿತಿ ಆಗ್ಲಿ ಇಲ್ಲದೆ ಇರೋದ್ರಿಂದ ಆಕೆ ನಿರ್ವಿಕಲ್ಪ. ಮುಂದೆ ನಿರಾಬಾಧ. ಬಾಧ ಅಂದ್ರೇನು? ನೋವುಗಳು, ವಿಚಿತ್ರವಾಗಿರ್ತಕ್ಕಂತಹ ಬಾಧೆಗಳು. ಇಂತಹ ಯಾವುದೇ ಬಾಧೆಗಳು ಇಲ್ಲದೆ ಇರ್ತಕ್ಕಂಥವಳೇ ನಿರಾಬಾಧ. ಹಾಗಾಗಿ ಇನ್ನೊಂದು ಬದಲಾವಣೆ ಅಂತ ಕೂಡ ಹೇಳ್ಬೋದು. ಜಗಜ್ಜನನಿಗೆ ಯಾವುದೇ ಸ್ಥಿತಿಯಲ್ಲೂ ಕೂಡ ಅವಳಿಗೆ ಯಾವುದೇ ಬದಲಾವಣೆಗಳು ಇಲ್ಲ, ಆದ್ರಿಂದ ಅವಳು ನಿರಾಬಾಧ. ಮುಂದೆ ನಿರ್ಭೇದ. ನಾನು ಇದನ್ನ ಮುಂದಿನ ಭಾಗದಲ್ಲಿ ಹೇಳ್ತೇನೆ, ಯಾಕಂದ್ರೆ ಅದಕ್ಕೆ ಇನ್ನು ಹಲವಾರು ವಿಚಾರಗಳನ್ನ ನಾವು ಮಾತಾಡ್ಬೇಕಾಗಿರೋದ್ರಿಂದ ಈ ಭಾಗವನ್ನ ನಾನು ಇಲ್ಲಿಗೆ ಮುಗಿಸ್ತೇನೆ. ಎಲ್ರಿಗೂ ಕೂಡ ಆ ಜಗಜ್ಜನನಿಯ ಅನುಗ್ರಹದಿಂದ ಶುಭವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಭಾಗವನ್ನ ಮುಗಿಸೋಣ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.